ಇದೇ ತಿಂಗಳ 24ನೇ ತಾರೀಕು ಭಾನುವಾರ ಮೈಸೂರಿನ ವಿಜಯನಗರದ 4ನೇ ಹಂತದ ಸಮೀಪ ಬಸವನಪುರ ಗ್ರಾಮ ಮುತ್ತುರಾಯನಗುಡ್ಡದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮ ಮತ್ತು ಲಯನ್ಸ್ ಬ್ಲಡ್ ಸೆಂಟರ್ ಜೀವಧಾರ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ.
ಜಯಂತಿಯನ್ನು ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಇಲ್ಲಿ ಪರಿಸರ ಸಂರಕ್ಷಣೆ ಮಾಡ್ತಾ ಇದ್ದೇವೆ. ಮತ್ತೆ ಇಲ್ಲಿ 700 ಗಿಡಗಳನ್ನ ನೆಟ್ಟು ನಾವು ಇದೊಂದು ಗುಡ್ಡ ಇದೆ, ನೈಸರ್ಗಿಕವಾಗಿ ವಿನ್ಯಾಸಗೊಂಡ ಗುಡ್ಡ. ಈ ಗುಡ್ಡದಲ್ಲಿ ಸಸ್ಯ ಸಂರಕ್ಷಣೆ ಮತ್ತೆ ಇಲ್ಲಿ ಪರಿಸರವನ್ನು ಉಳಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಈ ಒಂದು ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತುಂಬಾ ವಿಜೃಂಭಣೆಯ ಕಾರ್ಯಕ್ರಮ 4ನೇ ವರ್ಷದಲ್ಲಿ ನಡೀತಾ ಇದೆ. ಹಾಗೆ ಇಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಸಂಸದರು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಮಾಜಿ ಸಚಿವರಾದ ಬ್ರಿಜೇಶ್ ಶಂಕರ್, ತನ್ವೀರ್ ಸೇಠು ಮತ್ತೆ ಹರೀಶ್ ಗೌಡ್ರು ಮತ್ತೆ ಜಿ.ಟಿ. ದೇವೇಗೌಡರು, ಪ್ರತಾಪ್ ಸಿಂಹ, ಶ್ರೀವತ್ಸ ಮತ್ತೆ ಜಿ.ಡಿ. ಹರೀಶ್ ಗೌಡ್ರು ಇವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಇವರುಗಳಿಂದ ತುಂಬಾ ಒಂದು ಸಪೋರ್ಟಿವ್ ಇದೆ. ಹಾಗೆ ಲಯನ್ಸ್ ಬ್ಲಡ್ ಜೀವಧಾರ ಸಂಸ್ಥೆಯಿಂದ ಬ್ಲಡ್ ಡೊನೇಟ್ ಮಾಡುವಂಥ ಕಾರ್ಯ ಮಾಡ್ತಾ ಇದ್ದೀವಿ. ಹಾಗೆ ಉಚಿತ ತಪಾಸಣಾ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಹಾಗೆ ಹೆಲ್ತ್ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಈ ರೀತಿಯಾದ ಕಾರ್ಯಕ್ರಮಗಳನ್ನ ಮಾಡ್ತಾ ನಮ್ಮ ಗುಡ್ಡದಲ್ಲಿ ಬರೀ ಈ ಹನುಮ ಜಯಂತಿಯನ್ನ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೆ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಮತ್ತೆ ಮೈಸೂರಿನ ಸರ್ವ ಜನತೆಗೆ ಆದರದ ಸುಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು ಅಂತೇಳಿ, ಯಶಸ್ವಿ ಮಾಡ್ಬೇಕಂತೇಳಿ ತಾವು ಕೇಳ್ಕೊತಾ ಇದ್ದೀವಿ. ವರ್ಷದ ಹನುಮ ಜಯಂತಿ ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ತುಂಬಾ ಹೆಚ್ಚಿನ ಜನಸಂಖ್ಯೆ ಬರ್ತಾ ಇದೆ. ಮತ್ತೆ ಭಕ್ತಾದಿಗಳಿಂದ ಒಳ್ಳೆ ಒಪಿನಿಯನ್ ಇದೆ. ಮತ್ತೆ ದಾನಿಗಳಿಂದ ಕ್ಷೇತ್ರ ತುಂಬಾ ಅಭಿವೃದ್ಧಿ ಆಗ್ತಾ ಇದೆ. ವರ್ಷ ಒಂದು 4,000ರಿಂದ 5,000 ಜನ ಸೇರಿದ್ರು ಸರ್. ಆರೋಗ್ಯ ತಪಾಸಣೆ ಮತ್ತೆ I donate ಮಾಡುವಂಥವ್ರು ಮಾಡ್ತಾರೆ, ಮತ್ತೆ ರಕ್ತದಾನ ಮಾಡೋರು ಮಾಡ್ತಾರೆ. ರಕ್ತದಾನದ ನೋಂದಣಿ ಕಳೆದ ವರ್ಷದಿಂದನೂ ನಡ್ಕೊಂಡೇ ಬರ್ತಾ ಇದೆ. 100 ಜನ ಆಗಿತ್ತು ಕಳೆದ ಬಾರಿ, ಈಗ ಎಷ್ಟಾಗುತ್ತೆ ನೋಡ್ಬೇಕು ಸರ್. ತುಂಬಾ ಪುರಾತನವಾದ ಒಂದು ದೇವಸ್ಥಾನ, ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಹಿಂದೆ ಈ ಪ್ಲೇಗು ಕಾಲ ಅಂತ ಬಂದಂತ ಟೈಮಲ್ಲಿ ಆ ಒಂದು ಜನಾಂಗ, ಮುತ್ತುರಾಯನ ಜನಾಂಗ ಇಲ್ಲಿ ಬಂದು ಬಸವನಪುರ ಅಂತಿದೆ, ಅಲ್ಲಿ ಅವರ ಮನೆ ದೇವರದು, ಅವರ ಪೂರ್ವಜರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರುಗಳು ಹಿಂದೆ ತುಂಬಾ ಪ್ಲೇಗು ಕಾಲ ಬಂದಂತ ಟೈಮಲ್ಲಿ ಅಲ್ಲಿ ಪೂಜೆ ಎಲ್ಲ.